Hello friends, welcome to Kanamadi I A S and K A S YouTube channel. ನೋಡಿ, K P S C mains exam ಇದೆ ಆ್ಯಂಡ್ ಒಂದು ನೂರ ಎಂಬತ್ತೈದು ಜನರಿಗೆ ಯಾರು ಪ್ರಿಲಿಮ್ಸಲ್ಲಿ ಕ್ವಾಲಿಫೈ ಆಗಿಲ್ವೋ ಅಂಥವ್ರಿಗೆ ಮೇನ್ಸ್ ಎಕ್ಸಾಮ್ ಬರೀಲಿಕ್ಕೆ ಅಲೌ ಮಾಡಬೇಕು ಅಂತ ಕರ್ನಾಟಕ ಹೈಕೋರ್ಟ್ ಏನು ಅಲೌ ಮಾಡಿದೆ ಅಂತ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ನು. ನೀವು ಭಾಳ ಜನ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀರಾ. ಈಗ ನಾನು ಹೇಳೋದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ರಿ. ಈ ವಿಡಿಯೋನ ಎಷ್ಟು ಜನ ಆಗುತ್ತೋ ಅಷ್ಟು ಜನರ ಜೊತೆಗೆ ಶೇರ್ ಮಾಡಿರಿ. ಯಾರ್ಯಾರೆಲ್ಲ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡಕ್ಕೆ ಬೇಕು ಅಂತ ಪ್ಲ್ಯಾನ್ ಇದೆ, ದಯವಿಟ್ಟು ಈ ವಿಷಯಗಳನ್ನ ಅರ್ಥ ಮಾಡ್ಕೊಳ್ರಿ. ಪೇರೆಂಟ್ಸ್ ಆದವರು ಕೂಡ ಈ ವಿಷಯಗಳನ್ನ ತಿಳ್ಕೊಳ್ರಿ. ಯಾವ ಥರ ನಮ್ಮ ಸಿಸ್ಟಮ್ ವ್ಯವಸ್ಥೆ ಇವತ್ತು ನಡೀತಾ ಇದೆ, ಇಂಥ ನೀಚ ಸರ್ಕಾರ, ಆಮೇಲೆ ಇಂಥ ಒಂದು ಕೆ ಪಿ ಎಸ್ ಸಿ ಅಂತಹ ಒಂದು ಭ್ರಷ್ಟಾಚಾರದ ಕೂಪ ಜಗತ್ತಿನೊಳಗೆ ಇರಲಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಇದೇ ಕೆ ಪಿ ಎಸ್ ಸಿ ಅವರು ಹೇಳಿದ್ದಾರೆ, ಮೇನ್ಸ್ ಎಕ್ಸಾಮ್ ಬರೀಲಿಕ್ಕೆ ವಿದ್ಯಾರ್ಥಿಗಳ ratio one raise to fifteen ಇರುತ್ತೆ ಅಂತ. ಈಗ ಒಂದು ನೂರ ಎಂಬತ್ತೈದಲ್ಲ, ಮೋರ್ ದೆನ್ ಫೋರ್ ಹಂಡ್ರೆಡ್ ಮೆಂಬರ್ಸ್ಗೆ, ಫೈವ್ ಹಂಡ್ರೆಡ್ ಮೆಂಬರ್ಸ್ಗೆ ಒಂದು ಎಕ್ಸಾಮ್ ಬರೀಲಿಕ್ಕೆ ಕೊಡ್ತಿದ್ದಾರೆ. ಅಂದರೆ ಆಲ್ರೆಡಿ ಒನ್ ರೆಸ್ಟು ಹದಿನೈದು, ಒನ್ ರೆಸ್ಟು ಫಿಫ್ಟೀನ್ ಒಂದು ಲಿಸ್ಟ್ನ ಬಿಟ್ಟಿದ್ದಾರೆ. ಅದು ಆದಮೇಲೆ ಈ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ಗಳನ್ನು ಎಕ್ಸ್ಟ್ರಾ ತೊಗೊಂಡಿದ್ದು ಅವರೇ ಮಾಡಿದಂಥ ರೂಲ್ಸ್ ವೈಲೇಷನ್. ಇದನ್ನೆಲ್ಲ ಕಣ್ಣ ಮುಚ್ಚಾಲೆ ಆಡ್ತಿದ್ದಾರೆ ಆ್ಯಂಡ್ ಸರ್ಕಾರ ಇದನ್ನು ನೋಡ್ಕೋತ ಕೂತಿದೆ. ನಿನ್ನೆ ಎಲ್ ಕೆ ಜಿ ಮತ್ತು ಯು ಕೆ ಜಿ ಎಕ್ಸಾಮ್ಸ್ ಇದ್ದರೂ ಕೂಡ ನಮ್ಮ ದೇಶದೊಳಗೆ ಒಂದು ಮಂತ್ಗಿಂತ ಮುಂಚೆನೇ ಅಥವಾ ಒಂದು ವಾರಕ್ಕಿಂತ ಮುಂಚೆನೇ ಒಂದು ತಿಳಿಸುವಂಥ ವ್ಯವಸ್ಥೆ ನಮ್ಮ ದೇಶದೊಳಗಿದೆ ಇಲ್ಲೋ. ಆದರೆ K A S prelims exam ಅಲ್ಲದು, K A S mains exam ಹಿಂದಿನ ದಿನ ರಾತ್ರಿ ಮೂರು ಗಂಟೆ ತನ, ಓಕೆ, ರಾತ್ರಿ ಮೂರು ಗಂಟೆ ತನ ಹಾಲ್ ಟಿಕೆಟ್ ಪ್ರಿಂಟ್ ಮಾಡಿ ಕೊಡ್ತಾರೆ, ಕೆ ಪಿ ಎಸ್ ಸಿ ಆಫೀಸ್ನ ಓಪನ್ ಇಡ್ತಾರೆ. ಇದನ್ನೆಲ್ಲ ನೋಡಿಕೊಂಡು ಈ ರಾಜ್ಯದ ಜನ, ಈ ಸರ್ಕಾರ ಸುಮ್ಮನೆ ಕೂತಿದೆ ಅಂದರೆ ನಿಜವಾಗ್ಲೂ ನಮ್ಮಂಥ ರಾಜ್ಯ, ನಮ್ಮಂಥ ಜನ, ಓಕೆ, ನಮ್ಮ ರಾಜ್ಯದೊಳಗಿರುವಂಥ ಜನ, ನಮ್ಮಂಥ ಸರ್ಕಾರ ದೇವ್ರನಿಗೂ ಯಾರಿಗೂ ಬೇಡ. ಇಂಥ ಒಂದು ಸಂವಿಧಾನಿಕ ಸಂಸ್ಥೆನ ಏನು ಮಾಡಿ ಉಡಾಯಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ಬೇಕಾಬಿಟ್ಟಿ ಓಪನ್ ಆಗಿ ಕೆ ಪಿ ಎಸ್ ಸಿ ಮೆಂಬರ್ಗಳಾಗಿರ್ಬೋದು, ಆಮೇಲೆ ಸರ್ಕಾರ ಆಗಿರ್ಬೋದು, ಮಾತೆತ್ತಿದ್ರೆ ಸಾಮಾಜಿಕ ನ್ಯಾಯ ಅಂತ ಮಾತಾಡುವಂಥ ಸಿದ್ದರಾಮಯ್ಯನವರು, ಓಕೆ, ಇದ್ರ ಬಗ್ಗೆನೂ ಕೂಡ ಒಂದು ಸ್ವಲ್ಪ ವಿಚಾರ ಮಾಡಬೇಕಲ್ವಾ. ಮೂರು ಗಂಟೆವರೆಗೂ ಹಾಲ್ ಟಿಕೆಟ್ ಇಶ್ಯೂ ಮಾಡೋದು ಅಂದರೆ ಏನು? ಆ ವಿದ್ಯಾರ್ಥಿಗಳು ಎಕ್ಸಾಮ್ ಯಾವಾಗ, ಎಕ್ಸಾಮ್ ಹಾಲಿಗೆ ಯಾವಾಗ ಹೋಗಬೇಕು? ಇವತ್ತು ಹತ್ತು ಗಂಟೆಗೆ ಎಕ್ಸಾಮ್ ಇತ್ತು, ಓಕೆ. ಅದು ಆದಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಿಂದ ಬೆಂಗಳೂರಿಗೇನೆ ಸೆಂಟರ್ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಸೆಂಟ್ರಿಗೂ ಕೂಡ ಹೋಗಬೇಕು. ಬೇರೆ ಬೇರೆ ಸೆಂಟರ್ ಕೊಟ್ಟಿದ್ದಾರೆ, ಬಟ್ ಬೇರೆ ಊರಿಂದನೂ ಕೂಡ ಬೆಂಗಳೂರಿಗೆ ಸೆಂಟರ್ಗೆ ಹೋಗಬೇಕಲ್ವಾ. ಓಕೆ, ಮೂರು ಗಂಟೆವರೆಗೂ ಅವರು K P S C office ಒಳಗೆ ಇರಬೇಕು. ಆಮೇಲೆ ಇನ್ನೊಂದು ದೊಡ್ಡ ಒಂದು ಸಮಸ್ಯೆ ಕೇಳಿ ಬಂದಿದ್ದೇನು ಅಂದರೆ, ಈ ಸ ಒಂದು ಸೈಡಲ್ಲಿ ಈ ಹಾಲ್ ಟಿಕೆಟ್ಗಳನ್ನು ಪ್ರಿಂಟ್ ಮಾಡ್ತಿದ್ರೆ ಇನ್ನೊಂದು ಸೈಡಲ್ಲಿ ಕೆ ಪಿ ಎಸ್ ಸಿ ಇವತ್ತು ನಡಿಬೇಕಾದಂಥ ಕ್ವಶನ್ ಪೇಪರ್ ಪ್ರಿಂಟ್ ಮಾಡ್ತಾ ಇದೆ ಅಂತೆ. ನೋಡಿ, ಎಲ್ಲೋ ಪ್ರಿಂಟ್ ಮಾಡಿದ ಕ್ವಶನ್ನ ತರಬೇಕಾದ್ರೆ ಸ್ಕ್ಯಾಮ್ ಮಾಡುವಂತಹ ಒಂದು ರಾಜ್ಯದೊಳಗೆ ನಾವಿದ್ದೀವಿ ಆ್ಯಂಡ್ ದೇಶದೊಳಗೆ ನಾವಿದ್ದೀವಿ. ಅಲ್ಲೇ ವಿದ್ಯಾರ್ಥಿಗಳು ನೂರ ಎಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಲ್ಲಿದ್ದಾರಂತೆ, ಅದರ ಪಕ್ಕದೊಳಗೇನೆ ಅಲ್ಲೇ ಕ್ವಶನ್ ಪೇಪರ್ನ ಪ್ರಿಂಟ್ ಮಾಡ್ತಿದ್ದಾರಂತೆ. ಸಿ ಗೈಸ್, ಇವರು ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ಇದು ಎಲ್ಲ ಸರ್ಕಾರಕ್ಕೆ ಗೊತ್ತಿಲ್ವಾ? ಸರ್ಕಾರಕ್ಕೆ ತಿಳಿಸುವಂಥ ಒಂದು ವ್ಯವಸ್ಥೆ ನಮ್ದಾಗಬೇಕು. And K P S C ಒಳಗೆ ಏನು ರೂಲ್ಸ್ ಇದ್ದಾವೆ ಅದು ಬದಲಾವಣೆ ಆಗಬೇಕು. ಆಮೇಲೆ ಒಂದು Karnataka administrative tribunal K A T ಏನಿದೆಯೋ ಕ್ಯಾಟ್, ನಾಳೆ ಅಂದರೆ ಸೋಮವಾರ ಮಂಡೇ ಇಲ್ಲಿದೊಂದು ಜಜ್ಮೆಂಟ್ ಹೊರಗೆ ಬರೋದಿದೆ. ಮಂಡೇ ಜಜ್ಮೆಂಟ್ ಬಂದರೆ ನೋಡಿ, ವಿದ್ಯಾರ್ಥಿಗಳಿಗೆ ಏನು ಹೇಳಿದ್ದಾರೆ, ಯಾರ್ಯಾರೆಲ್ಲ ಮೇನ್ಸ್ ಎಕ್ಸಾಮ್ ಬರೆಯೋರಿದ್ದೀರಿ ಅವರೆಲ್ಲರೂ ಬರ್ರಿ ಅಂತ ಹೇಳಿದ್ದಾರೆ. ಆ್ಯಂಡ್ ವಿದ್ಯಾರ್ಥಿಗಳು ಬಂದಾಗ ನೀವು ಹೈಕೋರ್ಟಿಂದ ಪರ್ಮಿಷನ್ ತೊಗೋಬೇಕು, ನಿಮ್ಮ ಕೇಸು ಇನ್ನೂ ಕ್ಯಾಟ್ ಒಳಗೆ ಪೆಂಡಿಂಗ್ ಇದೆ ಅಂತ ಅದೇ ಕೆ ಪಿ ಎಸ್ ಸಿ ಅವರು ಹೇಳ್ತಿದ್ದಾರೆ. ಕ್ಯಾಟ್ ಒಳಗೆ ಕೇಸ್ ಪೆಂಡಿಂಗ್ ಇದೆ ಅಂದರೆ ಹೀಗೆ ಯಾಕೆ ತರಾತುರಿಯಲ್ಲಿ ಮೇನ್ಸ್ ಎಕ್ಸಾಮ್ನ ನಡೆಸಬೇಕು? ಆ ಒಂದು K P S C chairman ಬೇಗ ರಿಟೈರ್ಡ್ ಆಗ್ತಿದಾರ? ರಿಟೈರ್ಡ್ ಆಗೋಕ್ಕಿಂತ ಮುಂಚೆ ಎಲ್ಲ ಹುದ್ದೆಗಳನ್ನ ಮಾರ್ಕೊಂಡಿದಾರ? ಭ್ರಷ್ಟಾಚಾರ ಓಪನ್ ಆಗಿ Chief Justice of High Court and Chief Justice of India Supreme ಕೋರ್ಟ್ನಲ್ಲಿ ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಆದರೂ ಪೋಸ್ಟ್ಗಳನ್ನು ಹಾನೆಸ್ಟಾಗಿ ಕೊಡ್ರು ಅಂದರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಅಂದರೆ ಐವತ್ತು ಪರ್ಸೆಂಟ್ ಅಂತೂ ಮಾರ್ಕೋರಿ, ಐವತ್ತು ಪರ್ಸೆಂಟ್ ನೀವು ನೀಟಾಗಿ ಅಂದರೆ ಭ್ರಷ್ಟಾಚಾರ ಮಾಡದೆ ಕೊಡ್ರಿ ಅಂತ ಹೇಳುವಂಥ ಪರಿಸ್ಥಿತಿಯೊಳಗೆ ನಾವಿದ್ದೀವಿ ಅಂದರೆ ಜಸ್ಟ್ ಇಮ್ಯಾಜಿನ್ ಗೈಸ್, ಎಲ್ಲಿಗೆ ಬಂದು ನಮ್ಮ ಸಮಾಜ ನಿಂತಿದೆ ಅಂತ ಹೇಳ್ಬಿಟ್ಟು. ಈ ಭ್ರಷ್ಟಾಚಾರ ಮಾಡುವವರನ್ನ, ಭ್ರಷ್ಟಾಚಾರ ಮಾಡೋದನ್ನು ಈವನ್ ಈ ಒಂದು ಸರ್ಕಾರನೇ ಪ್ರಮೋಟ್ ಮಾಡ್ತಾ ಇದೆ. ಓಕೆ, ಸೊ ಇತ್ತೀಚೆಗೆ ನಾನು ಅದ್ರ ಮೇಲೂ ವಿಡಿಯೋ ಮಾಡಿದ್ದೆ, V A O village accountant. Okay, village accountant ಎಕ್ಸಾಮಲ್ಲಿ ನಿಮಗೆ ದುಡ್ಡು ತೊಗೊಳ್ಳೋದೇನೆ ನಾವು ಜಾಬ್ ಕೊಟ್ಟಿದ್ದೀವಿ ಅಂತ ಉಳ್ಕಿದ್ವೆಲ್ಲ ದುಡ್ಡು ತೊಗೊಂಡು ಕೊಡ್ತಾರೆ. ಓಕೆ, ಧಿಕ್ಕಾರ ಧಿಕ್ಕಾರ ಈ ಕೆ ಪಿ ಎಸ್ ಸಿಗೆ ದೊಡ್ಡ ಧಿಕ್ಕಾರ ಫ್ರೆಂಡ್ಸ್. Because ಇಂಥ ಒಂದು ವ್ಯವಸ್ಥೆ ಜಗತ್ತಿನ ಯಾವ ರಾಕ್ಷಸರಿಗೂ ಬೇಡ. ಪಾಪ ಹಗಲು ರಾತ್ರಿ ಕಣ್ಣಲ್ಲಿ ನೀ ನಿದ್ದೆ ಇಲ್ಲದೆ ಎಷ್ಟೆಲ್ಲ ವಿದ್ಯಾರ್ಥಿಗಳು ಓದಿ ಪ್ರಿಪ್ರೇಷನ್ ಮಾಡಿ ಸರ್ಕಾರಿ ಹುದ್ದೆಗಳಿಗೆ ಪ್ರಿಪೇರ್ ಮಾಡಬೇಕು ಅಂತ ಅವರು ಎಕ್ಸಾಮ್ಸ್ನೆಲ್ಲ ಬರೆದಾಗ ಈ ಥರ ಎಲ್ಲ ಮಾಡಿದರೆ ಯಾರಿಗೆ ಇನ್ನೊಮ್ಮೆ ಎಕ್ಸಾಮ್ ಬರಿಬೇಕು ಅಂತ ಅನಿಸುತ್ತೆ? ನೀವೇ ವಿಚಾರ ಮಾಡಿ. ಮುಂದೆ ಯಾರ್ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ದೀರಾ, ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನು ಅಂದರೆ ಪ್ರಿಪೇರ್ ಮಾಡಿ, ನಿಮ್ಗೆ ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ಥರ ಅನ್ಸರ್ಟನಿಟಿ ಆದಾಗಲೂ ಕೂಡ ನೀವು ಹೆದರಬಾರ್ದು. ಆ್ಯಂಡ್ ಇಂಥ ಸರ್ಕಾರಗಳನ್ನು ಕಿತ್ತೊಗಿಲಿಕ್ಕೆ ಎಲ್ಲರೂ ಉಪಯೋ ವಿಚಾರ ಮಾಡಿ ವೋಟ್ ಮಾಡಬೇಕು. ಮೈಂಡ್ಲೆಸ್ ಆಗಿ ನನಗೆ ಏನೋ ಅನ್ನಕ್ಕೆ ಬರ್ತಿರಲ್ಲ. ಕೆಲವೊಂದಿಷ್ಟು ಜನರಿಗಂತೂ ಆ ಕಮೆಂಟ್ಗಳನ್ನು ನಾನು ನೋಡ್ತಾ ಇದ್ದೆ, ಯಾವ ಪಕ್ಷ ಹಾಕಿದ್ರು ಅಷ್ಟೇನೆ, ಅದು ಹಾಕಿದ್ರು ಅಷ್ಟೇನೆ. ಹಾಗಂದರೆ ಬದುಕಾದ್ರೂ ಏನು ಮಾಡಬೇಕಾಗಿದೆ, ಅನ್ಯಾಯನೇ ಇದೆ ಅಂದರೆ ಬದುಕಾದ್ರೂ ಏನು ಮಾಡಬೇಕಾಗಿದೆ, ಹಂಗೆ ಹೆಂಗೆ ಮಾತಾಡ್ತೀರಿ ನೀವು? ಎಸ್, ಡೆಫಿನೆಟ್ಲಿ ಇದು ನಮ್ಮ ಕೈಯಲ್ಲೇ ಇರೋದು. ನಾವು ಮೈಂಡ್ಲೆಸ್ ಆಗಿ ವೋಟ್ ಮಾಡ್ತಿದ್ದೀವಿ, ಮೈಂಡ್ಲೆಸ್ ಆಗಿ ಇಂಥ ನೀಚರಿಗೆ ವೋಟ್ ಮಾಡ್ತಾ ಇದ್ದೀವಿ.
ಅವರವರೇ ನಮ್ಮ ರಾಜ್ಯದೊಳಗಿನ ಪಾಲಿಟಿಷಿಯನು ತಾವು ತಾವೇ ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನಾನಪ್ಪನಿಗೆ ಹುಟ್ಟಿದ್ರೆ ಅನ್ನುವಂಥ ಮಾತು ಮಾತಾಡ್ತಾರೆ. ಕೆಟ್ಟ ಕೆಟ್ಟದಾಗಿ ಪಬ್ಲಿಕ್ಕಲ್ಲಿ ಓಪನ್ ಆಗಿ ಬೈತಾರೆ. ಇಂಥವ್ರನ್ನ ಐದು ವರ್ಷದಿಂದ, ಲಾಸ್ಟ್ ಹತ್ತು ವರ್ಷದಿಂದ, ಇಪ್ಪತ್ತು ವರ್ಷದಿಂದ ನಾವೇನೇ ಮೂರ್ಖರು ಆಯ್ಕೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇಂಥ ಮಿಸ್ಟೇಕ್ ಆಗಬಾರ್ದು. ಈ ಕೆ ಪಿ ಎಸ್ ಸಿಯನ್ನು ಆದಷ್ಟು ಬೇಗ ಸಂವಿಧಾನಿಕ ಸಂಸ್ಥೆಯನ್ನು ಕ್ಯಾನ್ಸಲ್ ಮಾಡಿ ಹಾಕಬೇಕು. ಕೆ ಪಿ ಎಸ್ ಸಿ ರಿಕ್ರೂಟ್ಮೆಂಟಿಂದ ಯಾರ್ಯಾರು ಆಯ್ಕೆ ಆಗ್ತಿದ್ದಾರೋ ಅವ್ರಿಗೆ ಯಾವುದೇ ರೀತಿಯಾದಂಥ ರಿಸ್ಪೆಕ್ಟ್ನ ಕೊಡಬಾರ್ದು. ನೋಡಿ ಯಾವ ಥರ ಈಗ ಪಾಸ್ ಆಗಿ ಯಾರಾಗಿದ್ದಾರೋ ಅವ್ರು ಎಕ್ಸಾಮ್ ಬರೀತಿದ್ರೆ ಓಕೆ, ಈ ಉಳ್ಕಿದವ್ರನ್ನೆಲ್ಲ ಹಿಂದಿನ ದಿನ ಹಾಲ್ ಟಿಕೆಟ್ ಕೊಟ್ಟು ಆಮೇಲೆ ಡಾಕ್ಯುಮೆಂಟ್ನ ಕರೆಕ್ಟಾಗಿ ಚೆಕ್ ಮಾಡ್ದೇನೆ ಓಕೆ ಹೆಂಗೆ ಇವರು ಅಲೌ ಮಾಡ್ತಾರೆ ಅಂತ. ಓಕೆ ನೋಡಿ ಫ್ರೆಂಡ್ಸ್, ನೀವು ಕೂಡ ಇದ್ರ ಬಗ್ಗೆ ಮಾತಾಡಿ ಇದನ್ನು ಹೆಚ್ಚು ಹೆಚ್ಚು ಜನರಿಗೆ ತಿಳಿಸ್ಬೇಕು. ಇದನ್ನು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ವಿಷಯವನ್ನು ತಿಳಿಸ್ಬೇಕು. ಅವ್ರ ಮಕ್ಕಳು ಕೂಡ ಧಾರವಾಡಕ್ಕೋ ಬೆಂಗಳೂರಿಗೋ ಎಲ್ಲೋ ಹೋಗಿ ಓದಿ ಸರ್ಕಾರಿ ಉದ್ಯೋಗದೊಳಗೆ ಸೇರ್ಬೇಕಂತಾರೆ. ಆದರೆ ಈ ಸರ್ಕಾರ ಮಾತ್ರ ಇಲ್ಲಿವರೆಗೂ ಯಾವ ರಾಜ್ಯದ ಒಂದು ಪಬ್ಲಿಕ್ ಸರ್ವಿಸ್ ಇತಿಹಾಸದೊಳಗೇನೆ ನಾಳೆ ಮೇನ್ಸ್ ಎಕ್ಸಾಮ್ ಇದೆ, ನಾಳೆ ಮುಖ್ಯ ಪರೀಕ್ಷೆ ಇದೆ, ಹಿಂದಿನ ದಿನ ಹಾಲ್ ಟಿಕೆಟ್ ರಾತ್ರಿ ಮೂರು ಗಂಟೆವರೆಗೂ ಹಾಲ್ ಟಿಕೆಟ್ ಕೊಟ್ಟಿದ್ದಾಗಿರ್ಬೋದು. ಅದೇ ಅಭ್ಯರ್ಥಿಗಳು ಒಂದು ಕಡೆಯಿಂದ ಲೈನ್ ಹಚ್ಕೊಂಡಿದ್ರೆ ಇನ್ನೊಂದು ಕಡೆ ಕ್ವಶನ್ ಪೇಪರ್ ಪ್ರಿಂಟ್ ಮಾಡೋದಾಗಿರ್ಬೋದು. ಇಂಥ ಅರಾಜಕತೆ, ಇಂಥ ಒಂದು ನೀಚ ಸರ್ಕಾರ, ಇಂಥ ಒಂದು ಕೆಲಸ ಮಾಡ್ತಾ ಇರುವಂಥ ಈ ಎಲ್ಲ ಪಾಲಿಟಿಷಿಯನ್ಗೂ ಕೂಡ ನಂದೊಂದು ಧಿಕ್ಕಾರ. ನಿಜವಾಗ್ಲೂ ನನಗೆ ಈ ವ್ಯವಸ್ಥೆಯನ್ನು ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಈ ಅನ್ಯಾಯದ ವಿರುದ್ಧ ನೀವೆಲ್ಲರೂ ಹೋರಾಡುವಂಥ ಅವಶ್ಯಕತೆ ಇದೆ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿದ್ರು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ರಿ. ನನ್ನ ಒಂದು ಚಾನಲ್ನಲ್ಲಿ ವ್ಯಕ್ತಪಡಿಸ್ಬೇಕಂತಲ್ಲ, ಎಲ್ಲೇ ಪಬ್ಲಿಕ್ ಪ್ಲೇಸಲ್ಲಿ ವ್ಯಕ್ತಪಡಿಸೋಕ್ಕಾಗುತ್ತೆ. ಇದ್ರ ಬಗ್ಗೆ ಹೇಳಿ ಅವೇರ್ನೆಸ್ನ ಮೂಡಿಸಿ, ಇವ್ರು ಮಾಡ್ತಾ ಇರುವಂಥ ನೀಚತನವನ್ನು, ತಪ್ಪುಗಳನ್ನು, ಭ್ರಷ್ಟಾಚಾರವನ್ನು ಈ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ತಿಳಿಸುವಂಥ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಫ್ರೆಂಡ್ಸ್. ಈ ಒಂದು ವಿಷಯನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕಾಗಿತ್ತು. ಏನೇನೆಲ್ಲ ಅನ್ಯಾಯ ಮಾಡಿದ್ದಾರೆ ಅಂತ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. Thank you so much for watching the video. ನಿಮಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಬಾಯ್.